Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ಈ ರೈತನ ಮಗಳಿಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಹೊಲ್ದ ಹತ್ರ ಹೇಗೆಲ್ಲ ಇದೆ ಕೆರೆ, ಬಾವಿ, ಬಂಡೆಗಳು, ಈ ಥರ ಎಲ್ಲ ನೋಡೋವಂಥ ಪ್ಲೇಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಗದ್ದೆ ಹಳ್ಳದಲ್ಲಿ ನಾವೆಲ್ಲ ಹೇಗೆ ದನಗಳನ್ನ ಮೇಯಕ್ಕೆ ಬಿಡ್ತೀವಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ನಮ್ಮ ಹೊಲ್ದ ಹತ್ರ ಹೋಗ್ಬೇಕಾದ್ರೆ ಸಿಗೋ ಅಂಥ ದಾರಿ ಇದು. ಇಲ್ಲಿ ಫುಲ್ ನೀರೆಲ್ಲ ಮಳೆಗಾಲ ಅಂದ್ರೇ ಹಂಗೆ ಅಲ್ವಾ, ಫುಲ್ ನೀರು ತುಂಬ್ಕೊಬಿಡುತ್ತೆ. ಹಾಗಾಗಿ ನಾವು ಇದೇ ದಾರಿಲೇ ಓಡಾಡೋದು ಡೈಲಿ. ತುಂಬ ನೀರು ನಿಂತಿದೆ, ಆದರೆ ಇಲ್ಲಿಂದನೇ ನಾನು ಹೋಗ್ತಾಯಿದ್ದೀನಿ. ದನಗಳಿದೆಯಲ್ಲ, ಸಂಜೆ 4 ಗಂಟೆ ಆಗಿತ್ತು. ಹಾಗಾಗಿ ದನಗಳನ್ನ ಹಿಡ್ಕೊಂಬರೋಣ ಅಂತ ನಮ್ಮಮ್ಮ ಮಧ್ಯಾಹ್ನನೇ ಹೋಗಿರ್ತಾರೆ, ನಾನು ಈಗ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಹೋಗಬೇಕಾದ್ರೆ ಹಾಗೇ ದಾರೀಲಿ ಹೋಗ್ಬೇಕಾದ್ರೆ ಸ್ವಲ್ಪ ವೀಡಿಯೋಸ್ ಎಲ್ಲ ತಕ್ಕೊಂಡೆ, ನಿಮಗೂ ತೋರ್ಸೋಣ ಅಂತ. ರೈತನ ಮಕ್ಕಳು ನೀವೆಲ್ಲ ರೈತನ ಮಕ್ಕಳಾಗಿದ್ದರೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಪ್ಲೀಸ್. ನೀವೆಲ್ಲ ರೈತರಾಗಿದ್ದರೆ ನಿಮಗೂ ಗೊತ್ತಿರುತ್ತೆ ದನಗಳ ಬಗ್ಗೆ, ವ್ಯವಸಾಯದ ಬಗ್ಗೆ ಎಲ್ಲ. ಆದರೂ ಕೂಡ ನಾನು ಸ್ವಲ್ಪ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೂ ಇದ್ರ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡಿ ಫ್ರೆಂಡ್ಸ್. ನಾನು ಇದು ಹೊಲ್ದ ಹತ್ರ ಹೋಗ್ಬೇಕಾದ್ರೆ ಸಿಗೋವಂಥ ದಾರಿ ಇದು. ದನಗಳು ಕಟ್ಟಾಕಿರ್ತೀವಲ್ಲ, ಇದು ಅಡ್ಡ ದಾರಿ ಅಂತ ಹೇಳ್ತಾರಲ್ಲ ಅದು ಇದು. ಹಾಗೆ ಹೋಗ್ಬೇಕಾದ್ರೆ ಅಲ್ಲೊಂದು ಅಜ್ಜಿ ಕೂತಿದ್ರು, ಅವರು ಟೈಮ್ ಎಷ್ಟು ಅಂತ ಕೇಳಿದರು. ಅವ್ರಿಗೆ 4 ಗಂಟೆ ಅಂತ ಹೇಳಿ ನಾನು ಮುಂದೆ ಹೋಗ್ತಾಯಿದ್ದೀನಿ. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಇವು, ನಿಮಗೂ ಗೊತ್ತಿರುತ್ತೆ ಇದು ಎಷ್ಟು ಚೆನ್ನಾಗಿದೆ ಅಂದರೆ ಬಳ್ಳಿ ಎಲ್ಲ ತುಂಬ ಹಬ್ಕೊಬಿಟ್ಟಿತ್ತು. ಅದು ನೋಡಿ ನಾನು ಒಂದು ಫೋಟೋ ತಕ್ಕೊಂಡೆ, ವೀಡಿಯೋ ಮಾಡಿಕೊಂಡೆ. ಹಾಗೆ ಮುಂದೆ ಬರ್ತಾ ಇಲ್ಲೊಂದು ದೊಡ್ಡ ಮರ ಕಾಣಿಸ್ತಲ್ಲ, ಈ ಮರದ ಹತ್ರನೇ ವರ್ಷ ವರ್ಷ ಪೂಜೆ ಮಾಡಿ ನಮ್ಮೂರವರು ಎಲ್ಲರಿಗೂ ಊಟ ಹಾಕ್ತಾರೆ, ದೇವ್ರು ಮಾಡ್ತಾರೆ ಅಲ್ಲಿ. ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡೆ. ಹಾಗೆ ಮುಂದೆ ಹೋದರೆ ಅಲ್ಲೊಂದು ಸ್ವಲ್ಪ ಚೆನ್ನಾಗಿರೋ ವ್ಯೂಸ್ ತೋರಿಸ್ತೀನಿ ನಿಮಗೆ. ಇದು ನಮ್ಮ ಹೊಲದ ಪಕ್ಕದಲ್ಲಿರೋ ತೋಟ, ಇದು ತೆಂಗಿನ ತೋಟ ಇದು. ನೋಡಿ ಫ್ರೆಂಡ್ಸ್, ಈ ಥರ ಇದೆ, ಚೆನ್ನಾಗಿದೆ. ತುಂಬ ಎತ್ತರವಾಗಿರೋ ಮರಗಳೆಲ್ಲ ಇದ್ದಾವೆ, ಅಂದರೆ ಹಳೆಯ ಮರಗಳಂತಾರಲ್ಲ ಅದು, ವಯಸ್ಸಾಗ್ಬಿಟ್ಟೈತೆ ಆಗಲೇ. ಹಾಗೆ ಪಕ್ಕದಲ್ಲಿ ಅಡಿಕೆ ತೋಟ, ಆಮೇಲೆ ಕೆರೆ, ಬಾವಿ ಎಲ್ಲ ಇದೆ, ನೋಡ್ಬೋದು. ಹೊಲ್ದ ಹತ್ರ ಬಂದರೆ ಇದೆಲ್ಲ ರೈತರ ಮಕ್ಳಿಗೆ ಗೊತ್ತೇ ಇರುತ್ತೆ, ಪ್ರಕೃತಿ ಅಂದರೆ ಏನು, ಅದರ ಸೌಂದರ್ಯ ಹೇಗಿರುತ್ತೆ ಅಂತ. ಆದರೆ ನಮ್ಮ ಹೊಲ್ದ ಹತ್ರ ಸ್ವಲ್ಪ ಡಿಫ್ರೆಂಟ್, ಸುತ್ತಲೂ ಕಾಡು ಥರ ಇದೆ. ಹೊಲ್ದ ಹತ್ರ ಬಂದಾಗ ಒಳ್ಳೆ ಕಾಡೊಳಗೆ ಬಂದಿದ್ದೇವೇನೋ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಇಲ್ಲೊಂದು ದೊಡ್ಡ ಆಲದ ಮರ ಇದೆ. ಇಲ್ಲಿ ಕೆಳಗಡೆ ಇಳಿದ ಮೇಲೆ ಆ ಮರ ಸಿಗುತ್ತೆ.
ಇದನ್ನೆಲ್ಲ ವೀಡಿಯೋ ಮಾಡ್ಕೊಂಡು ಆಮೇಲೆ ನಾನು ಸ್ವಲ್ಪ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಆ ಮರ ತೋರಿಸ್ತಾ ಇದ್ದೀನಿ ನೋಡಿ. ಇದು ತುಂಬ ದೊಡ್ಡ ಮರ, ಚೆನ್ನಾಗಿದೆ. ಇಲ್ಲೆಲ್ಲ ಫಸ್ಟು ನೀರೆಲ್ಲ ಹರಿದೋಗ್ತಿತ್ತು ಇದು ಕೆರೆಗೆ, ಆದರೆ ಈಗ ಅಲ್ಲೆಲ್ಲ ಮುಚ್ಚಿಬಿಟ್ಟು ಇದು ತೋಡಿದ್ದಾರೆ, ಕಾವಲೆ ಅಂತಾರಲ್ಲ ಅದು ತೋಡಿ ನೀರು ಬಿಡ್ತಿದ್ದಾರೆ. ಹಾಗೆ ಇಲ್ಲಿ ಕೆಸ್ವೆ ಅಂತಾರಲ್ಲ, ಕೆಸ್ವೆ ಅದ್ರದ್ದು ಗಿಡ ಹಾಕಿದ್ದಾರೆ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಇದು ಅದೇ ನೀರು ಹೋಗುತ್ತಲ್ಲ ಈಗ ಇದು ಕಾಲುವೆ ಅದು. ಹಾಗೆಯೇ ಮುಂದೆ ಬಂದರೆ ಅಡಿಕೆ ತೋಟ ಇದೆ. ಇಲ್ಲೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ ನಿಧಾನವಾಗಿ. ವೀಡಿಯೋ ಮಾಡಿದೆ, ನಿಮಗೂ ಕೂಡ ತೋರಿಸೋಣ ಅಂತ. ಈಗ ಹೊಲ್ದ ಹತ್ರ ಬರ್ತಾಯಿದ್ದೀನಿ. ಅಂದರೆ ನಮ್ಮ ದನಗಳನ್ನೆಲ್ಲ ಕಟ್ಟಾಕಿರ್ತೀವಲ್ಲ ಅಲ್ಲಿ, ಅಂದರೆ ಏರಿ ಮೇಲೆ ನಿಂತ್ಕೊಂಡು ನಾನು ವೀಡಿಯೋ ಮಾಡ್ಕೊಂಡೆ. ನಮ್ಮ ಹಸುಗಳನ್ನೆಲ್ಲ ಮೇಯ್ತಿದ್ವಲ್ಲ ಅದನ್ನು ತೋರಿಸೋಣ ಅಂತ ನಿಮಗೆಲ್ಲ. ಹಾಗೆ ಸುತ್ತನೂ ನೋಡ್ಬೋದು ನೀವು, ಫುಲ್ಲು ಮರಗಳೇನೆ, ಗಿಡ ಮರ ಈ ಥರನೇ. ಇದು ಯಾವ ಥರ ಗಿಡ ಅಂತ ನನಗಂತೂ ಗೊತ್ತಿಲ್ಲ ಫ್ರೆಂಡ್ಸ್, ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಚಿಕ್ಕ ಚಿಕ್ಕ ಎಲೆ ದಪ್ಪ ಆಗಿತ್ತು, ಒಳ್ಳೆ ಇದ್ರ ಥರ ದೊಡ್ಡ ಪತ್ರೆ ಥರನೇ ಇತ್ತು ಇದು ಫ್ರೆಂಡ್ಸ್. ಇದು ಏನು ಅಂತ ನಿಮ್ಗೆ ಗೊತ್ತು. ಆ ಗಿಡಗಳು ದೊಡ್ಡ ಪತ್ರೆ ಗಿಡಗಳ ಥರನೇ ಇದ್ದಾವೆ. ಹಾಗೆ ನೀವು ನೋಡ್ಬೋದು, ನಾನು ಇಲ್ಲೆಲ್ಲ ಫುಲ್ ಕಲ್ಲು ಬಂಡೆ ಮೇಲೆ ಹತ್ತುತ್ತಾ ಇದ್ದೀನಿ. ಇದೊಂಥರ ಬೆಟ್ಟದ ಥರನೇ ಐತೆ ಫ್ರೆಂಡ್ಸ್ ಇದು. ಅಲ್ಲೆಲ್ಲ ನೀರು ಹರಿತಾ ಇತ್ತಾ, ಅಲ್ಲಿ ಗಲೀಜು ಆಗಿತ್ತು ಸ್ವಲ್ಪ, ಅದಕ್ಕೆ ನಾನು ಅಲ್ಲಿ ಹತ್ತೋದು ಬಿಟ್ಬಿಟ್ಟು ಪಕ್ಕಕ್ಕೆ ಬಂದೆ. ಪಕ್ಕದಿಂದ ಹತ್ತೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ನಮ್ಮಮ್ಮ ವೀಡಿಯೋ ಮಾಡ್ತಾಯಿದ್ರಾ, ಫುಲ್ಲು ಬಂಡೆ ಮೇಲೆಲ್ಲ ಥರನೇ ಗಿಡ ಹತ್ಕೊಬಿಟ್ಟಿದೆ. ಅಲ್ಲಿ ತೆಂಗಿನ ಮರಗಳೆಲ್ಲ ಇತ್ತಲ್ಲ, ಅದ್ರದ್ದು ಗರಿ ಎಲ್ಲ ಬಿದ್ದೈತೆ, ಫುಲ್ ಗಲೀಜಾಗೈತೆ ಬಂಡೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮ್ಮೂರಿಂದ ದೂರದಲ್ಲಿ ಸೀಗೆಗುಡ್ಡ ಅಂತ ಇದೆಯಲ್ಲ, ಸೀಗೆಗುಡ್ಡ ಅಂತಿದೆ, ಅದೆಲ್ಲ ಕಾಣಿಸುತ್ತೆ. ಹಾಗೆ ಅಲ್ಲಿ ಬಾವಿ ಕೆರೆ, ನಮ್ಮ ಹಸುಗಳು ಎಲ್ಲ ಮೇಲಿಂದ ನಿಂತ್ಕೊಂಡು ನೋಡ್ತಿದ್ರೆ ಕಾಣಿಸ್ತಾ ಇತ್ತು, ನಮ್ಮ ಹೊಲನೂ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಅದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ ನಿಮಗೆಲ್ಲ ತೋರಿಸೋಣ ಅಂತ. ಆಮೇಲೆ ಮುಂದೆ ಬಂತ ಛತ್ರಿ ಸಿಕ್ತು, ಛತ್ರಿನೂ ಹಿಡ್ಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಸುತ್ತ ನೋಡ್ಬೋದು, ಮೇಲೆ ನಿಂತ್ಕೊಂಡು ನೋಡಿದ್ರಂತೂ ಇನ್ನೂ ಸಖತ್ತಾಗಿತ್ತು. ಅದಕ್ಕೆ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೆ. ನಮ್ಮಮ್ಮ ವೀಡಿಯೋ ಹಿಡ್ಕೊಂಡಿದ್ರು, ನಾನು ಓಡಾಡ್ತಾಯಿದ್ದೆ ಬಂಡೆ ಮೇಲೆಲ್ಲ. ಜಾರ್ಬಿಡುತ್ತೆ ಅನ್ನೋ ಭಯ ಆಗ್ತಾಯಿತ್ತು, ಆದ್ರೂ ನಾನು ಓಡಾಡ್ತಾಯಿದ್ದೆ ಫ್ರೆಂಡ್ಸ್. ಈ ಬಂಡೆ ತುಂಬ ದೊಡ್ಡದಾಗಿತ್ತು, ನೋಡೋಕೆ ಒಳ್ಳೆ ಚೆನ್ನಾಗಿ ಕಾಣಿಸ್ತಿತ್ತು. ಅದಕ್ಕೆ ನಾನು ಅಲ್ಲೆಲ್ಲ ಓಡಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಫೋಟೋ ತಗೊಂಡು ಬಂದೆ ಫ್ರೆಂಡ್ಸ್. ಮತ್ತು ಸುತ್ತ ನೋಡಿದ್ರೆ ಮರ ಗಿಡ, ಆಮೇಲೆ ಅದೇನೇನು ಬಳ್ಳಿಗಳೆಲ್ಲ ಹಬ್ಕೊಂಡಿತ್ತು. ನಾನು ಸಹ ಕೊನೆ ತನಕ ಹೋದೆ, ಮತ್ತು ರಿಟರ್ನ್ ವಾಪಸ್ ಬರ್ತಾಯಿದ್ದೀನಿ. ನಮ್ಮಮ್ಮ ಸ್ವಲ್ಪ ವೀಡಿಯೋ ಮಾಡಬೇಕಾದ್ರೆ ಸುತ್ತ ಎಲ್ಲ ಏನೇನು ಐತೆ ಅಂತೆಲ್ಲ ವೀಡಿಯೋ ಮಾಡ್ಕೊತಾಯಿದ್ರು. ನಾನು ಅದಕ್ಕೆ ರಿಟರ್ನ್ ಬಂದೆ. ರಿಟರ್ನ್ ಬಂದು ಇಳಿಯೋಣ ಅಂತ ಮೇಲೆ ಹತ್ತಿದೆ. ಒಂದು ಸತಿ ಫುಲ್ ಮೇಲೆ ಹತ್ಬಿಟ್ಟು ಹೋಗಿ ನಿಂತ್ಕೊಂಡೆ. ಆಮೇಲೆ ಕೆಳಗಡೆ ಇಳ್ಕೊಂಡು ಬಂದೆ. ಅಷ್ಟರೊಳಗೆ ನಮ್ಮಮ್ಮ ಸುತ್ತ ಏನೇನು ಗಿಡಗಳೈತೆ ಎಲ್ಲ, ನಮ್ಮ ಹಸುಗಳೆಲ್ಲ ವೀಡಿಯೋ ಮಾಡ್ತಾಯಿದ್ರು. ನಾನು ಇಳ್ಕೊಂಡು ಬರ್ತಾಯಿದ್ದೆ. ಆಮೇಲೆ ನಾನು ಬಂದು ಫೋನ್ ಇಸ್ಕೊಂಡು ಇದನ್ನೆಲ್ಲ ಸುತ್ತ ವೀಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ತೋಟ ಇದೆ, ಗದ್ದೆ ಹಳ. ಇಲ್ಲೇ ನಾವು ದನಗಳನ್ನೆಲ್ಲ ಮೇಯಕ್ಕೆ ಬಿಡ್ತೀವಿ. Thank you friends. ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.